ಹಾಯ್ ಫ್ರೆಂಡ್ಸ್, ಇದು ಹಳೇ ವಿಡಿಯೋ, ಲಾಸ್ಟ್ನಲ್ಲಿ ಸರ್ಪ್ರೈಸ್ ಇದೆ, ವಿಡಿಯೋ ಪೂರ್ತಿ ನೋಡಿ. ಇವತ್ತು ಎಂಟು ಜನ ಕೆಲಸದವರು ಬಂದಿದ್ದಾರೆ. ಅವರಿಗೆ ತಿಂಡಿಗೆ ಟೊಮೊಟೊ ಬಾತ್ ಮಾಡಿದ್ದೆ. ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದೆಲ್ಲ ಟೊಮೊಟೊ ಬಾತ್ ಹಾಕಿ ಕಳಿಸ್ತಾ ಇದ್ದೀನಿ. ಇನ್ನು ತೋಟಗಳ ಬಗ್ಗೆ ಮಾಹಿತಿ ಅಂದರೆ, ನಾನು ಹಳೆಯ ವಿಡಿಯೋಗಳು ಹಾಕಿದ್ದೀನಿ ನೋಡಿ, ಆ ವಿಡಿಯೋಗಳು ಮುಂದಕ್ಕೆ ಹೋಗ್ತಾ ಇಲ್ಲ ಅಲ್ವಾ, ಅದಕ್ಕೆ ಸುಮ್ಮನೆ ಇಷ್ಟು ಬ್ಯುಸಿನಲ್ಲಿ ನಾನು ವಿಡಿಯೋಗಳು ಹಾಕಿದರೂ ಆ ವಿಡಿಯೋಗಳು ಮುಂದಕ್ಕೆ ಹೋಗೋದಿಲ್ಲ ಅಂತ ಹಾಕ್ತಾಯಿಲ್ಲ. ಮನೆಯಲ್ಲೇ ಇದ್ದರೆ ಫ್ರೀ ಟೈಮ್ನಲ್ಲಿ ವೀಡಿಯೋಗಳು ಮಾಡಿಕೊಂಡು ಹಾಕ್ಬೋದು. ತೋಟ ಹಾಗೆ ಮನೆಯಲ್ಲಿ ಮೊಬೈಲ್ ಹಿಡ್ಕೊಂಡು ತುಂಬ ಕಷ್ಟ ಆಗುತ್ತೆ. ಬಿಸಿಲಿಗೆ ಹೋಗಿ ಬಂದಿರ್ತೀವಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ನಂತರ ಮನೆಯಲ್ಲಿ ಕೆಲಸ. ಇವಾಗ ದ್ರಾಕ್ಷಿ ಮಾರಿದ್ದು ಆಯಿತು, ಸ್ವಲ್ಪ ಫ್ರೀ ಟೈಮ್ ಮಾಡಿಕೊಂಡು ವೀಡಿಯೋಗಳು ಹಾಕ್ತೀನಿ. ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರುವುದಕ್ಕೆ ತುಂಬ ತುಂಬ ಧನ್ಯವಾದಗಳು.